ಚಲೋ ಆತ. ಹಾಯ್ ಹಲೋ UK family, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೀನಿ, ಆರಾಮಾಗಿರ್ರಿ. ಇವತ್ತು ಸೆಕೆಂಡ್ ಡೇ, 11ನೇ ತಾರೀಕು ಇವತ್ತು. ನಿನ್ನೆ Delivery ಲಾಗ್ ಎಲ್ಲ ನೋಡಿರ್ಬೇಕು ನೀವು. ಇವತ್ತು ನಮ್ಮ ಗಾಡಿದ ನಿನ್ನೆ ಸ್ವಲ್ಪ ಶೋರೂಮ್ ಗದ್ಲಿರೋ ಸಂಬಂಧ ಕವರು ಮತ್ತು ಹೆಲ್ಮೆಟ್ ತೊಗೊಂಬರೋಕೈತಿ, ಮರ್ತು ಬಂದಿದ್ವಿ. ನೆಕ್ಸ್ಟ್ ಈ ಗಾಡಿದ ಸ್ವಲ್ಪ ABS blink ಆತಂತ ಅದೊಂದು ಕೇಳ್ಕೊಂಬರ್ಬೇಕು, ನೋಡೋಣಂತ ಬರ್ರಿ. ನಿನ್ನಂತೂ ಸ್ವಲ್ಪ ಗಡಬಡ್ದಾಗ ಬಂದ್ವಿ, ಅವನದು ಗಡಬಡ್ದಾಗ Delivery ತೊಗೊಂಡ್ವಿ, ನಮ್ಮದು ಆತು. ನಾವು ಭಾಳ ಶೋರೂಮ್ದಾಗ ನಿಂದ್ರಾಕ ಹೋಗಲಿಲ್ಲ, ಅದ್ರ ಸಂಬಂಧ ಈಗ ಹೋಗಿ ನಂದು ಕೆಲಸ ಆಕೈತಿ ಅವ್ನ್ದು ಆಕೈತಿ ಅಂತಂದು. ಬಟ್ ಇದು ಎದಕ್ಕೆ ಮಾಲ್ ಫಂಕ್ಷನ್ ತೋರ್ಸೋದು ಗೊತ್ತಾಗಲ್ದಾಗೈತೆ ಅದು. ನಿನ್ನೆ ತೊಗೊಂಡ್ವಿ ಮತ್ತು ಶೋರೂಮ್ಲಿಂತ ನೋಡಿದ್ರೆ ಇನ್ನೂ ಬ್ಲಿಂಕ್ ಆಗೈತಿ. ಅದ್ರದ್ದು ಒಂದು ಕ್ಲಿಪ್ ಹಾಕಿರ್ತೀನಿ ನೋಡಿರಿ. ಮತ್ತು ಇನ್ನು ಮ್ಯಾಲಿಂತ್ರ ಬರ್ತಾವ ವಿಡಿಯೋ ಮಸ್ತ್ ಮಸ್ತ್, ಸ್ಟೇ ಟ್ಯೂನ್ಡ್ ಆಗಿರ್ರಿ.
ಲೈಕ್ ಮಾಡ್ಕೊಂತ
ಹೊಸ ಗಾಡಿ ಅದ, ಎದಕ್ಕೆ ಬರ್ಬೇಕು ಮಾಲ್ ಫಂಕ್ಷನ್ ಗೊತ್ತಾಗಲ್ತು ನನಗೆ. ಎಲ್ಲ ಚೆಕ್ ಮಾಡ್ಕೊಡ್ಬೇಕು ಅವ್ರು ಹೇಳ್ಬೇಕಂದ್ರೆ. ಇಲ್ಲೇ ಐತಿ, ನಮ್ಮ ಕಾಲೇಜಾಗ ಇದ್ವಿ ಎಷ್ಟೋ ತನ. ಮತ್ತು ಡೆಲಿವರಿನೂ ಮುಂಜಾನೆ 11:30ಗೇನ ಹೇಳಿದ್ದೇವೆ ರೀ ಹೊಂಡಾದವರಿಗೆ. ಬಟ್ 11:30ಗೆ ಹೋಗಿ ಭೇಟಿಯಾಗಿ ಎಲ್ಲ ಕ್ಲಿಯರ್ ಮಾಡಿದ್ವಿ. 5ಕ್ಕೆ ಕೊಡ್ತೀನಿ ಅಂತ ಅಂದಿದ್ರು ಅವರು. ಆಯ್ತು ಅಂತಂದು ಸುಮ್ಮ ಬಂದ್ರೂ 5ಕ್ಕೆ ಕೊಡಲಿಲ್ಲ ಅವರು. ಒಂದು ತಾಸು ಒಂದೊಂದುವರೆ ತಾಸು ಲೇಟ ಮಾಡಿದ್ರು, ಗೊತ್ತಿಲ್ಲ ಎದಕ್ಕಂತಂದು. ನೋಡೋಣ ಬರ್ರಿ ಏನಾಕತಿ ಇದ್ರದ್ದು ಇಸ್ಕೊಳ್ಳೋಣ ಫಸ್ಟ್, ಆಮ್ಯಾಗ ಅಲ್ಲಿ ಹೋಗೋಣ ಮಾತಾಡೋಣಂತ.
ಸ್ಲೀಪರ್ ಕಚ್.
ಬಂದು
A few moments later.
Helmet ಮತ್ತು ಕವರ್ ಬಂದ.
ಸಂಜೆಗೆ ಇಲ್ಲೇ ವಾಪಸ್ ಬಾ.
ಯಾಕ?
ನಾ ಕೊಟ್ಟಿಲ್ರಿ ಹೆಲ್ಮೆಟ್.
ಹಾಂ, ತುಂಬಕ್ ನೋಡೋರು ಕವರ್ ಮತ್ತು ಹೆಲ್ಮೆಟ್ ಇಸ್ಕೊಂಡು.
CC camera ತೆಗೀರಿ ಅಂತ ಅನ್ನೋದು.
ಹಾಂ, ಕೆಲಸ ಮುಗೀತಿ. Honda ಶೋರೂಮ್ ಇಲ್ಲೇ ಐತಿ.
ಹಾಯ್ ಗೆಳೆಯರೇ, ನಾನು ಅವ್ನ ಸಬ್ಸ್ಕ್ರೈಬರ್ ಅದೀನಿ.
ಇದ್ರ
ಇಲ್ಲೇ 35 ಅಷ್ಟೇ ಹೊಡಿಬೇಕಂತ.
ಬಾ.
35ರಾಗ RPM ಜಾಸ್ತಿ ಮಾಡುದು.
ಹಾಂ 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 ಹಾಂ, ಹೋಗೋಣಂತ. ಹತ್ ಬಾ, ಇಲ್ಲಿ ಮುಂದೆ ಬಾ ಬಿಳಿ. ಹಾಂ, ಮತ್ತೆ
ಬಂದಾತ ಲೈಟ್ ABS.
ಹಾಂ, ಏನಾತ?
ಲೈಟ್ ಬಂದಾತಲ್ಲ.
ಪೂರ ಬಂದಾತನ? ಹಾಂ, ಕೇಳು ನಡಿ. ಹೊಸ ಗಾಡಿನ ಹಿಂಗಾದ್ರೆ ಹೆಂಗೋ ಏನೋ ಗೊತ್ತಿಲ್ಲ. I don't know ಏನಾಕತ್ ನೋಡು ಮರಿ. ಇಲ್ಲೇ ಐತೆ Honda ಶೋರೂಮ್. ಏನು ಹೇಳ್ತಾರಂತ ನೋಡೋಣಂತ. ಡಿಕ್ಕಿ ಇಡೋಣ ಅದು ಕರಿ ಕರಿ ಹೋಗ. ಬಂದಾತನ ಪೂರ.
ಬಂದಾಗೈತಿ, ನಾ ಹತ್ತಿನಲ್ಲನ.
ಇದು ABS ಅಷ್ಟೇ, ಮತ್ತೇನು ಪ್ರಾಬ್ಲಮ್ ಇಲ್ಲ. ಸ್ಟಾರ್ಟ್ ಮಾಡ,
ಮುಕ್ಕೋತಾನ.
ಮೂವ್ ಮಾಡ ಗಾಡಿ, ಮೂವ್ ಮಾಡು, ಗೇರ್ ಹಾಕಿ ಹೊಡಿ. ಹೊಳಸ್ ಹೊಳಸ.
ಚಲೋ ಐತಿ.
ಹ್ಞೂ,
ಹಂಗೆ ಡೈರೆಕ್ಟ್ ಬಂದ್ ಮಾಡಬಾರ್ದು, ನ್ಯೂಟ್ರಲ್ ಮಾಡಿ ಇದು ಮಾಡ್ಬೇಕು. ಹೊಸ ಗಾಡಿ ಅದು.
ಏನಾಗೋದಿಲ್ಲ. Let us see. ನೀನು ಎರಡು ಸಲ ಬಂದ್ ಮಾಡಿದ್ನಿ ಅನ್ನ, ಬಂದ್ ಮಾಡಿ ಚಾಲೂ ಮಾಡಿದ್ನೆ, ಸರಿಯಾಗಿತ್ತು, ವಾಪಸ್ ಇದಾಗೈತೆ ಈಗ.
ಒಂದು ಪಾಯಿಂಟ್ ಕಮ್ಮಿ ಮಾಡ್ತಾನೆ.
ಗಾಡಿ ಅಲ್ಲಿ ತೊಗೊಂಡು ಹೋಗ್ಕಂತ ಇಲ್ಲಿ ಇನ್ಶೂರೆನ್ಸ್ ಇದ್ದದ ಎಲ್ಲ ಇಸ್ಕೊಂಡ್ವಿ.
ಗಾಡಿ 102 ಹಾಕಿದ್ರೆ ಅಂದ್ರೆ ಹಾಕಿಸ್ಬಿಡ್ರಿ. ಹಿಂಗ್ಯಾಕೆ ಮಾಡ್ತಾನೆ?
ನ್ಯೂಟ್ರಲ್ ಇತ್ತಲ್ಲ, ಹಿಂದಕ್ಕೆ ಹೋಗ್ಬಿಡ್ತದ. ಅವ್ನು ಹತ್ತಂತ ಮಾಡಿದ್ದಾನ.
ತಕೊಂಡ್ಬಿಡ್ತಾನ.
ನಡ್ರಿ ನಡ್ರಿ,
ನಾ ಅಂಜಿನಿ.
ABS ಹತ್ತದವ್ರದ್ದು ಏನು ಮಾಡವಲ್ಲ ಮಗಂದ.
ನಿನ್ನೆ ವಿಡಿಯೋ ತೋರ್ಸೋರಿ ಅಷ್ಟಂದ್ರೆ.
ಹೊಡಿಂಗ ಹೊಡಿ ಇದ್ದ ಬರೋ. ನಮ್ಮ ಗಾಡಿ ಎಲ್ಲ.
ಠಾ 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 ಠಾ. ಏನಾಯ್ತು, ಎದಕ್ಕೆ ನಾಗತ್ತಿ?
ಅವನ್ ಹಿಂಗ್ ನೋಡಿ ನೋಡ್ಕೊಂತ ಹೊಂಟಾನ ಹಂಗ ಹಿಂದಿದ್ರೆ ನಕ್ಕೊಂತ ಹೊಂಟಾನ.
ಚೆನ್ನಾಗಿರ್ಬೇಕಂತ.
ಲ್ಯಾಪ್ಟಾಪಿಗೆ ಕನೆಕ್ಟ್ ಮಾಡೋದು. ಏನೋ ಪ್ರಾಬ್ಲಮ್ ಇತ್ತಂದ್ರೆ ಅಲ್ಲಿ ಲ್ಯಾಪ್ಟಾಪ್ ಒಳಗೆ ಗೊತ್ತಾಗತ್ತೆ. ಸೊ
2,000 years later.
ಉಗುಳಾರ ಉಗುಳು ಬಾ ಖುಷಿಗೆ. ಇಲ್ಲೇ ಉಗುಳು.
ಮಗ ತಗೊಳ್ಳ.
ನಿನ್ನೆ ತೊಗೊಂಡಿತ್ತು ಗಾಡಿ, ಇವತ್ತು
ಟೋನ್ ಟೋನ್
ವರ್ಕ್ಶಾಪಿಗೆ ತೊಗೊಂಬಂದೈತಿ. ಯಾರ ಗಾಡಿ ಮತ್ತೆ ಹಿಂಗೆ ಆಗ್ಯಾವ ಹೇಳ್ರಿ. ಎಲ್ಲ ಅಲ್ಲಿದು ಹೊಸ ಗಾಡಿ ಹಿಂಗಾಗೋದು ಇರ್ಬೋದು, ಬಟ್ ಹೀಗೆಲ್ಲ ಮಾಡಿ ಗಾಡಿ ಎಲ್ಲ ಉಚ್ಚಿ ನಿಂದು ಹಿಂಗಾಗಿತ್ತ ಏನು ಮಾಡ್ತಿದ್ದಿ?
ಬೆಂಕಿ ಅಷ್ಟೇ ಅವ್ರಿಗೆ.
ಹಾಂ, ನಿಮ್ಗೊಂದು ಗಾಡಿ ತೋರಿಸ್ತೀನಿ ಬರ್ರಿ ಇಲ್ಲಿ. CBR
tone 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 tone
250 ಇರ್ಬೋದು ಇದು ಮೋಸ್ಟ್ಲಿ. CBR 250.
Black
ಅಲ್ಲಿ ಇಲ್ಲೇ ಐತೆ ಬರ್ರಿ, ಇಲ್ಲಿ ತೋರಿಸ್ತೀನಿ.
ಇಲ್ಲಿ 150 R ಐತಿ. ಇದು ಮೋಸ್ಟ್ಲಿ 150ನೇ ಇರ್ಬೋದು, ನಂಗೆ ಅಷ್ಟು ಕನ್ಫರ್ಮ್ ಗೊತ್ತು. ಸಾರಿ, 250 R ಇಲ್ಲಿ ಐತಿ, ಇದು 150 R. ಎಲ್ಲ ಮಸ್ತ್ ಗಾಡಿ, ಲಿಜೆಂಡ್.
ಡಿಸ್ಪ್ಲೇ ಚಾಲೂ ಆಗತ್ ಬಾರಿ.
ರಿಮ್ ಕವರೆಲ್ಲ ಹಾಕ್ಯಾರ ಅವ್ರು, ಫುಲ್ ಬ್ಲ್ಯಾಕ್ ಆಗೈತೆ ಗಾಡಿ.
249 ಅಂತ ಬರ್ದಾರ ಅದ್ರ ಮ್ಯಾಗ.
ಮೀಟ್ರ್ ನೋಡ್ಬರ್ರಿ ಸರಿ ಹಂಗೈತಿ. Analog plus digital 42,000,
42,000, 42,935.
42,000. ಹಿಂದೆ ಟೈರ್ ಮಸ್ತ್ ಆಗೈತೆ ನೋಡಿ. ಅಪೋಲೋ. ಸೊ ಮಾಲಕ.
ಕೊಡಾನ ಹಿಂಗ ಮಾಡ್ತಾರ ಗಡಿಗೆ.
ಹ್ಞೂ
ಗಡಿಗೆನ ಹಿಂಗ ಮಾಡ್ತಾರ ಸರ್ವಿಸ್ ಮಾಡ್ತಾರ.
ಹ್ಞೂ ಇದು ಪ್ರಾಬ್ಲಮ್ ಬಂದಿದ್ದು ಅವ್ರ ಕಡೆಲಿಂತ್ರನ, ನಮ್ಮ ಕಡೆ ಅಲ್ಲ. ಏನಾಯ್ತು ಕಿರಣ್?
ಏನಾಯ್ತು?
ಅಲ್ಲಿ ಕಿರಣ್ ಏನಾಯ್ತಂತ?
ರಿಂಗ್ ಬ್ಯಾಂಡ್ ಆಗಿದ್ದು
ರಿಂಗ
ಸಿಗ್ಯದು ಬೆಂಡ್ ಆಗುತ್ತೆ, ಬೆಂಡ್ ಆಗ್ತಾ.
ಶಬಾಷ್. ನೋಡಿ, ABS ring bend ಆಗೈತಂತ ಹೊಸದು ಹಾಕ್ಯಾರ. ಒಳ್ಳೆ ತೋ ಹಾಕಸ್ ತಗೋ. ಹಾಯ್ ಮಾಡ್ರಿ, ಬರ್ತೀರಿ ನೀವು.
ಬಿತ್ತಂದ್ರೆ
ಬೀಳಂಗಿಲ್ಲ ರೀ ಅದು, ಬೀಳಂಗಿಲ್ಲ ಅದು.
ಹೊಟ್ಟೆ ಬೀಳಂಗಿಲ್ಲ. ಅವ ಬೀಳ್ತಾನ್ರಿ. ಅವ್ನು ನೋಡ್ರಿ ಹೇಳ್ಬೇಕು ನೀವು. ಏ ಅಣ್ಣ, ವಿಡಿಯೋ ಒಳಗೆ ಬಂದಿ ಈಗ ನೀ. ಹೌದಾ?
ಇದ್ರ ಒಂದ್.
ಆಯ್ತು, ವರ್ಕ್ ಡನ್. ಈಗೇನೋ ಕಂತ್ರಾಟ ಮಾಡಲಿಲ್ಲ ಅವ್ರು, ಪಟ್ ಪಟ್ ಕೆಲಸ ಮುಗಿಸ್ಕೊಟ್ರೆ. ಇದು ಒಂದೇ ಪೀಸ್ ಇತ್ತು, ಎರಡು ಪೀಸ್ ಇತ್ತು. ನಿನ್ನ ನೋಡ್ಬೇಕಂದ್ರೆ ಇಲ್ಲಿ ಮ್ಯಾಗ ಒಂದು ಐತಿ, ಬಟ್ ಅದು ಮುಂದೆ ಇಲ್ಲಿಂತಲ್ಲಿ ಡ್ಯಾಮೇಜ್ ಆಗಿತ್ತದು. ಇದು ಒಂದೇ ಪೀಸ್ ಇತ್ತು ಒಳಗೆ, ಏನು ಮಾಡೋಕ್ಕಾಗಲ್ಲ. ನೋಡಿದ್ರಲ್ಲ, ನೋಡೋಕೆ ಏನೈತಿ, ಎಲ್ಲ ಚೆಕ್ ಮಾಡಿದ್ದಾರೆ. ಅದೊಂದು ಅಪ್ಡೇಟ್ ಭಾಳ ಬರೋಬ್ಬರ ಆಗೈತೆ ಅದು.
ಮಗ ನಂದು ಹಂಗ ಮಾಡಿದ್ರ.
ಏನು ಆರಾಮ ಪ್ಲಗ್ ಆ್ಯಂಡ್ ಪ್ಲೇ ಸಿಸ್ಟಮ್, ಆರಾಮ್ ಗೊತ್ತಾಗ್ಬಿಡೈತಿ ಏನೋ ಪ್ರಾಬ್ಲಮ್ ಇದ್ರು. ಬಟ್ ಅದು ABS ring bend ಆಗೈತಂತ, ಹೆಂಗೋ ಗೊತ್ತಿಲ್ಲ. ನಿನ್ನೆ ಹುಡುಗರು ಫಿಟ್ ಮಾಡತ್ತಿರ, ಅವಾಗ ಮೋಸ್ಟ್ಲಿ ಆಗಿರ್ಬೇಕು. ಇನ್ನು ಮುಂದೆ ವಿಡಿಯೋ ಬರ್ತಾವೆ ಹಂಗೆ. ಏನಿಲ್ಲ, ಕಾಲೇಜ್ಗೆ ಸೀದಾ ಈಗ ಮತ್ತು ಕಾಲೇಜಾಗ ಸ್ವಲ್ಪ ಕೆಲಸ ಅದಾವು. ಈ ದಿವಸ ವಿಡಿಯೋ ಬರ್ಲಾರ ಕಾರಣ ಒಂದು ಕಾಲೇಜು ಆಯ್ತು, ಒಂದು ಹೇಳ್ತೀನಿ ಮುಂದಿನ ವ್ಲಾಗ್ ಒಳಗೆ ಹೇಳ್ತೀನಿ ಅಂತಂದು. ಹೋನ ಮತ್ತು ನೋಡಿ, ವಿಡಿಯೋ ಇಷ್ಟ ಆಗೈತೆ ಅಂದ್ರೆ ಲೈಕ್ ಮಾಡ್ಕೊರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ಮತ್ತು ನಿಮಗೆ ಮುಂದಿನ ವ್ಲಾಗ್ ಒಳಗೆ ಸಿಗ್ತೀನಂತ, ಮುಂದಿನ ವಿಡಿಯೋ ಸಿಗ್ತೀನಂತ. ನೀವು ನೋಡ್ತೀರಿ UK NitSpeed. Tata, bye bye guys, bye bye.